ಪೂಜಾರಿ ಅವರು ಎತ್ತುವಂತ ಗುಂಡದ ತೂಕ 1 ಕ್ವಿಂಟಲ್ 90 ಕೆಜಿಯಲ್ಲಿ. ಇಲ್ಲಿ ದಸರಾ ತೆಳವಾರ ನೆಗುತ್ತಿರುವಂತ ಗುಂಡ 1 ಕ್ವಿಂಟಲ್ 80 ಕೆಜಿ.
The rock ಈಗೇನ್ ಎತ್ತಕತ್ತಾರಲ್ಲ ದಶರಥ್ ರೊಟ್ಟಿ.
1 ಕ್ವಿಂಟಲ್ 80 ಕೆಜಿ. ಅಡ್ಡ ಇಲ್ಲ, ಬಿಡಬಾ ದಸರಾ ತಟ್ಟಬಾ ನಿಧಾನ, ಅಡ್ಡ ಇಲ್ಲ.
ಹೌದು ಹುಲಿ
ಚಪ್ಪಾಳೆ ಕ್ಲಿಯರ್, 1.80 ಕ್ಲಿಯರ್.
ನೋಡಪ್ಪ.
ನೋಡ್ರಿ ಅಲ್ಲಿ ಬೀರಪ್ಪ ಪೂಜಾರಿ ಅವರು 1 ಕ್ವಿಂಟಲ್ 90 ಕೆಜಿ ಪ್ರಯತ್ನ.
ವೀರಪ್ಪ ಪೂಜಾರಿ 1.90 ಹೋದ್ರ ಈಗ. ಶಬಾಷ್ ಶಾಡಾಳ ಹುಲಿ.
ಈಗ ಚಾಲು ಮಾಡಿದೆ.
ಸಾಕ್ಷಾತ್ ಕೊಣ್ಣೂರು ಕರ್ಸಿದ್ದೇಶ್ವರ ಬೀರಪ್ಪ ಇವರು.
ಇರ್ಲಿ ಕಂಟಿನ್ಯೂ ನಾ ತಗೊಂಡು.
ಕರೆಸಿದ್ದು
ಮಾಳಿಂಗರಾಯನ ಗುರು ಕೊಣ್ಣೂರು ಕರ್ಸಿದ್ದ ಬೀರಪ್ಪ, ಹೊನ್ನೂರು ಬೀರಪ್ಪ, ನಾಲ್ಕನ ಬೀರಪ್ಪ. ಶಬಾಷ್.
ಬರ್ಲಿ ಚಪ್ಪಾಳ್ರಿ, ಒಳ್ಳೆ ಸ್ಪರ್ಧಾ, ಚಪ್ಪಾಳ್ ತಟ್ರಿ.
ಸಿಡಿಯಾನ್ ಸಿದ್ರಿ ಇವರು, ಸಿಡಿಯಾನ್ ಸಿದ್ಧ ಸಿರಡೌನ್ ಬೀರಪ್ಪ.
ಬಿಡ್ರಿ ಅವಾಗ. ಒಬ್ಬೊಬ್ಬ ಪೈಲ್ವಾನ್ರ ಬಡದ್ರ ನೆಗು ಮಂದಿ ಬೇರೆ, ಇವ ಬಡದ್ರ ನೆಗಂಗಿಲ್ಲ, ಬಡಿಬೇಡ್ರಿ ಯಾರು.
ಈ ಗುಂಡ ಕ್ಲಿಯರ್ ಮಾಡ್ರೆ ನನ್ನ ಕಡೆಯಿಂದ 1001 ರೂಪಾಯಿ ಅವ್ರಿಗೆ.
ಯಾಕಂದ್ರ ಬಡದ ನೆಗು ಹುಡುಗರೇ ಬೇರೆ, ಒಬ್ಬೊಬ್ರು ಬಡದ್ರ ನೆಗಂಗಿಲ್ಲ. ಇವ ಬೀರಪ್ಪ ಬಡದ್ರ ನೆಗಂಗಿಲ್ಲ ಗುಂಡ.
ಜನ 500, ನನ್ನ ಕಡೆ 1000 ರೂಪಾಯಿ.
ಚಕ ಬೀರಪ್ಪ ಪೂಜಾರ್
ಬೀರಪ್ಪ ತೆಲಿಗೆ 500, ಟೋಟಲ್ 2000 ರೂಪಾಯಿ ಈ ಗುಂಡ ಕ್ಲಿಯರ್ ಮಾಡಿದ್ರು. ಹೋಗದ ಸಾಕು, ಇನ್ನೊಬ್ರು ಬರ.
1 ಕ್ವಿಂಟಲ್ 90 ಕೆಜಿ ನೋಡ್ರಿ. ಎಲ್ಲ ಪ್ರೇಕ್ಷಕರು ಚಪ್ಪಾಳಿ ತಟ್ರಿ ಇವಾಗ ಪೈಲ್ವಾನ್ಗ.
ಹೌದು
ಅಡ್ಡ ಇಲ್ಲ. ಬೀರಪ್ಪ ಪೂಜಾರಿ ಅವ್ರಿಗೆ ಎಲ್ಲ ಪ್ರೇಕ್ಷಕರು ಚಪ್ಪಾಳೆ.
ವಯಸ್ಸು ಸಾಕು.
ಇರ್ಲಿ, ಅಡ್ಡ ಇಲ್ಲ. ಅಷ್ಟು ಮಾಡ್ಯಾರಂದ್ರು ಬರ್ಕೊಂಡ್ಬಿಡಿ ಸರ್. ಬೀರಪ್ಪ ಪೂಜಾರಿ ತೊಡಿ ಮ್ಯಾಗಿಟ್ಟು ಮ್ಯಾಲ ಪೂಜೆ
ಈಗ ಇನ್ನೊಬ್ಬ ಈ ತೊಡಿ ಮ್ಯಾಗ ಇಟ್ಕೊಂಡನಿಲ್ಲ, ಇನ್ನೊಬ್ಬ ಇಟ್ಟು ಜಗಿನಂದ್ರ ಇವನಿಗೆ ಹೆಚ್ಚಾದಂಗ.
ಹಂಗ
ಹಿಂಗ ಅದಕ್ಕೆ ತೊಡಿ ಮ್ಯಾಗ.
ಒಂದ್ ಮುಖದಾಗ ನಗಮುಖ ಇತ್ತು ಅವ್ರ ತಲೆ. ಯಾವ ಗುಂಡಕ್ಕೂ ಅವ್ರ ತಲೆ ಹಸನ್ ಮುಖಿಯಾಗಿ ಗುಂಡ ಎತ್ತಿದ್ರು, ನಗನಗತ ಎತ್ತಿದ್ರು, ನಗನಗತ ಹೋಯ್ತು ಮುಖ. ಅದು ಬಹಳ ಇದು ಐತಿ
ಈಗ್ರಿ ಮುಂದೆ ಕುಂದ್ರಬೇಡ್ರಿ ಪೈಲ್ವಾನ್ರ, ಗ್ರೌಂಡ್ ಖಾಲಿ ಆಗಬಾರ್ದು.
ಸರ್.
ಒಬ್ಬ ಪೈಲ್ವಾನ್ ಬಿಟ್ರೆ ಒಬ್ಬ ಪೈಲ್ವಾನ್ ನೆಗಿಬೇಕು, ಗ್ರೌಂಡ್ ಖಾಲಿ ಆಗಬಾರ್ದು. ದಯವಿಟ್ಟು ಮುಂದೆ ಕಾರ್ಯಕ್ರಮ ಭಾಳ ಅದಾವ, ಕಲ್ಲೆತ್ತು ಹುಡುಗರು ಭಾಳ ಬಂದಾವು. ದಯವಿಟ್ಟು ನಿಮ್ಮ ಪೈಲ್ವಾನ್ರಲ್ಲಿ ವಿನಂತಿ, ಕೂಡ್ಬೇಡ್ರಿ.
ನಾಟಕ ಸ್ಟೇಜ್ ಬಂತು. ನಾಟಕ
ಒಬ್ಬ ನೆಗಿನಂದ್ರೆ ಒಬ್ಬ ನೆಗಿರಿ, ಗ್ರೌಂಡ್ ಖಾಲಿ ಇರ್ಬೇಡ್ರಿ ದಯವಿಟ್ಟು. ಇದೊಂದು ವಿನಂತಿ ನಮ್ಮದು ಗುಂಡೆತ್ತು ಪೈಲ್ವಾನ್ರಲ್ಲಿ. ಹೇಳ್ಸಕು
ಗ್ರಾಮ ಪಂಚಾಯತಿ ಗಂಗವ್ವ ಅರ್ಥಾತ್ ಅಪ್ಪ ಸಾಧು ಮಗ ಚೋದು ಎಂಬ ಸುಂದರ ಸಾಮಾಜಿಕ ನಾಟಕದ ಸ್ಟೇಜ್ ಹಾಕಲು ಕೆಟ್ಟದಾಗ ಬಂದ್ರು ಅವರು.
ಹೇಳ ಹೇಳ
ಸಿಲ್ಸಿಲ್ ಹರ್ಕಲು ಸಹಕರಿಸ್ಬೇಕು ಅವ್ರಿಗೆ ಹೋಗಿ.
ಮತ್ ಕುಂತ್ರ ಬೌಡಿ ತಣ್ಣಗಾಗತ್ತೆ, ಹೀಟ್ ಇರ್ಬೇಕು.
ಹಿರಿಯರ ಭೇಟಿ ಕೇಸ್.
ವಿಡಿಯೋ ಚಾಲು ಮಾಡ.
ಹಾ
ಶಬಾಷ್ ಶಿವಲಿಂಗಪ್ಪ ಶಿವರು ಸಾಕಿನ ಗುಣಾಪು.
ಶಿವಲಿಂಗಪ್ಪ ಶಿರೂರ್ ಸಾಕಿನ್ ಗುನ್ನಾಪುರ್.
ಅಲ್ಲಿ ಸಣ್ಣ ಹುಡುಗರು ಸ್ಟೇಜ್ ಮೇಲೆ ಯಾರು ನಿಂದ್ರಬೇಡ ಅಂತ ಹೇಳ್ತಿ. ಈ ಕಡೆ ಬರ್ರಿ, ಹಿರಿಯರು ಕುಂದ್ರಲಿ ಅಲ್ಲಿ ಬಂದ್ಬಿಡ್ರಿ ಈ ಕಡೆ.
ಹೋಗಿ ಹೇಳಿ, ವಾದ ವರ್ಷ ಗುಂಡು ಕಡಿಮೆ ಅದಾವ ಒಡಸ್ ಹೇಳಿದ್ರು ಪೈಲ್ವಾನ್ರ, ಇದ್ರೊಳಗೆ ಯಾವಾರ ಕಡಿಮೆ ಅದಾವ ನಾನು.
ಸಂಜೀವಪ್ಪ ಕುರಿ. ಏ ಅವರು ಹಿರಿಯರು ಅವರು. ಮಣಿ 10,000 ರೂಪಾಯಿ ಕೊಟ್ಟಾರ.
ಏ ಬರೋದು ಅವ್ರು ಹೋದ್ರಿ ಏನ್ ಕಡೆ ಅವ್ರು ಹೋದ್ರಿ ಏನ್ ಕಡೆ.
ನಾವ್ ಯಾರನ್ನೂ ಕೇಳಕ್ ಹೋಗಲ್ಲ. ನಿಮ್ ಮನ್ಸಿದ್ದವ್ರು ಯಾರನ್ನ ಕೊಡ್ತೀನಿ ಅಂದ್ರೆ ಕೊಡ್ರಿ, ಎಟ್ಟ ಕೊಡ್ತೀರಿ ಕೊಡ್ರಿ. ನಾವ್ ಯಾರು ನಾವು ನಮ್ಮ ಕಮಿಟಿ ನಮ್ಮ ಇದ್ರೊಳಗ ಸಾಕ್ಷಾತ್ ಆಂಜನೇಯನ ನಮಗ ವರ ಐತಿ. ನಮಗೆಲ್ಲಾರು ಬಂದು ಕೊಡ್ತಾರ. ಬಟ್ ಯಾರೇ ಕೊಡೋದ್ರ ಹೇಳ್ರಿ, ನಾವು ನೀವು ಕೊಡ್ರಿ ನೀವು ಕೊಡ್ರಿ ಅಂತ ಒತ್ತಾಯ ಯಾರು ಕೇಳಂಗಲ್ಲ.
ಅಲ್ಲ, ಕೊಟ್ಟಿದ್ದು ಅವ್ರಿಗೆ ಇರ್ತದ್ರಿ ಅದು. ಕೊಟ್ಟಿದ್ದು ಎಣಗೆ ಬಚ್ಚಿಟ್ಟಿದ್ದು ಬರಿಗೆ, ಕೊಟ್ಟಿದ್ದು ಕೆಟ್ಟ ಹಿಡಿದು ಬೇಡ ಅಂದಾರಲ್ರಿ.
ಎಸ್.
ನಿಜವಾಗ್ಲೂ ಕೊಟ್ಟಿದ್ದು ಕಡಿಮೆ ಆಗಂಗಿಲ್ಲ, ಅದು ಹೆಚ್ಚಾಗತ್ತ. ಆದ್ರಾಗ ಇಂಥ ಸ್ಪರ್ಧೆ ಕೊಟ್ರಂತೂ ಇನ್ನೂ ಹೆಚ್ಚು ಹೆಚ್ಚಾಗತ್ತಿ. ನಿಮ್ಮ ಮನೆಯ ಪೈಲ್ವಾನ್ ಹುಟ್ಟೆ ಹುಡ್ತಾನ, ಗ್ಯಾರಂಟಿನ. ಮತ್ತೆ ಸ್ವಲ್ಪ ಹುಷಾರ್ ನೋಡ್ತಮ್ಮ.
ಆ ಶಿಪುತ್ರ ಮೂಲಿ ಮಣಿ ಕೇಳಕ್ ಹೋಗಿಲ್ಲ ನಾವು, ಅವನ ಕೊಟ್ಟಾರ ಮಾವು.
ನಾಟಕ ಟೇಸ್ ಗಾಡಿ ಬಂತ್ ನೋಡ.
ನೋಡ್ರಿ, ಬೀರಪ್ಪ ಲಾಟಾಣವ್ರ ಎತ್ತು ಅಂತ ಗುಂಡ ತೂಕ 1 ಕ್ವಿಂಟಲ್ 55 ಕೆಜಿ.
ಸರ್ಲಿ 1.55.
ನಿಧಾನ್, ಸಾವಕಾಸ್, ಅಡ್ಡೆ ಇಲ್ಲ.
ಗುಂಡ ಅವ್ರು ನಾನ್ ಸ್ಟಾಪ್ ಮೇಲೆ ಎಬ್ಬಿಸ್ಬಿಡ್ತಾರ. ನಾನ್ ಸ್ಟಾಪ್
ನಿಧಾನ್ ನಿಧಾನ್.
ತೊಡೆ ಮ್ಯಾಗ ಇಟ್ಕೊಂಡ್ರ ನಾನ್ ಸ್ಟಾಪ್ ಹೆಗಲ್ ಮ್ಯಾಗ ಹೋಗತ್ತ ಅವ್ರಿಗೆ.
ಬರ್ತಾನೆ ನೆಗಿತಾನ.
ಯಪ್ಪು.
ಹಿಂದ್ ಬೆಲ್ಟ್ ದಡ ನಾನು.
ಮ್ಯಾಗೆ ಬಿಟ್ಗಿಟ್ಟ ಬಿಡಲ್ಲ.
ಬಿಡಂಗಿಲ್ಲ.
ಅಲ್ಲಿ ದಯಮಾಡಿಸಿ ಆ ಚೇರ್ ಮೇಲೆ ಕೂತವ್ರನ್ನ ಬಿಟ್ಟು ಅಲ್ಲಿ ಯಾರು ನಿಂತಿರಲ್ಲ, ಸ್ವಲ್ಪ ಬಂದ್ಬಿಡ್ರಿ. ಇಲ್ಲಿ ಸ್ಟೇಜ್ ಹೊಡ್ಯಾಕ್ ಬಂದಾರ, ರಾತ್ರಿ ನಾಟಕ ಐತಿ, ಸ್ವಲ್ಪ ತಳ ಬಂದ್ಬಿಡ್ರಿ ದಯಮಾಡಿಸಿ.
ನೋಡ್ರಿ, 1 ಕ್ವಿಂಟಲ್ 90 ಕೆಜಿ ಚಂದ್ರಶೇಖರ್ ಹೇಳವಾರ್ ಎತ್ತುವಂತ ಗುಂಡ, ಒಂದು chance.
ಇಲ್ಲಿ ಬರ್ರಿ ಎಲ್ಲರೂ ಕಾಣ್ತಾರೆ. Not clear, 190 not clear.
ಹೇಗಿತ್ತು?